ಇಲ್ಲಿ ಭಾರತದ ಸಂವಿಧಾನದ ವಿಧಿ 20, ಆರ್ಟಿಕಲ್ 20ರ ಸಂಪೂರ್ಣ ವಿವರಣೆ ಇದೆ. ಭಾರತದ ಸಂವಿಧಾನದ ವಿಧಿ 20 ಪ್ರತಿಯೊಬ್ಬ ವ್ಯಕ್ತಿಗೂ ಅಪರಾಧಗಳಿಗಾಗಿ ಶಿಕ್ಷೆಯಿಂದ ರಕ್ಷಣೆ ಒದಗಿಸುವ ಪ್ರಮುಖ ಮೂಲಭೂತ ಹಕ್ಕುಗಳಲ್ಲಿ ಒಂದಾಗಿದೆ. ಈ ವಿಧಿಯು ಮೂರು ಪ್ರಮುಖ ಭಾಗಗಳನ್ನು ಒಳಗೊಂಡಿದೆ. 1. ಕಾನೂನನ್ನು ಉಲ್ಲಂಘಿಸದ ಹೊರತು ಶಿಕ್ಷೆ ವಿಧಿಸುವಂತಿಲ್ಲ, ಎಕ್ಸ್ ಪೋಸ್ಟ್ ಫ್ಯಾಕ್ಟೋ ಲಾ. ಯಾವುದೇ ವ್ಯಕ್ತಿಯು ಆತ ಅಪರಾಧ ಮಾಡಿದ ಸಮಯದಲ್ಲಿ ಜಾರಿಯಲ್ಲಿದ್ದ ಕಾನೂನನ್ನು ಉಲ್ಲಂಘಿಸದ ಹೊರತು ಅವನ ವಿರುದ್ಧ ಯಾವುದೇ ಶಿಕ್ಷೆಯ ಕಾನೂನನ್ನು ಅನ್ವಯಿಸುವಂತಿಲ್ಲ. ಯಾವಾಗ ಅಪರಾಧ ನಡೆದಿದೆಯೋ ಆ ಸಮಯದ ಕಾನೂನಿನ ಪ್ರಕಾರ ಎಷ್ಟು ಶಿಕ್ಷೆಯನ್ನು ವಿಧಿಸಬಹುದೋ ಅಷ್ಟೇ ಶಿಕ್ಷೆಯನ್ನು ನೀಡಬಹುದು. ಅಪರಾಧ ನಡೆದ ನಂತರ ಮಾಡಿದ ಕಾನೂನನ್ನು ಬಳಸಿ ಹೆಚ್ಚಿನ ಶಿಕ್ಷೆ ವಿಧಿಸುವಂತಿಲ್ಲ. ಉದಾಹರಣೆಗೆ, ಒಂದು ಕೃತ್ಯವನ್ನು ಮಾಡಿದಾಗ ಅದು ಕಾನೂನಿನ ಪ್ರಕಾರ ಅಪರಾಧ ಎಂದು ಪರಿಗಣಿಸಿಲ್ಲದೇ ಇದ್ದರೆ, ನಂತರ ಆ ಕೃತ್ಯವನ್ನು ಅಪರಾಧ ಎಂದು ಕಾನೂನು ಮಾಡಿದರೂ ಸಹ ಆ ವ್ಯಕ್ತಿಗೆ ಶಿಕ್ಷೆ ವಿಧಿಸಲಾಗುವುದಿಲ್ಲ. 2. ಒಂದೇ ಅಪರಾಧಕ್ಕೆ ಎರಡು ಬಾರಿ ಶಿಕ್ಷೆ ವಿಧಿಸುವಂತಿಲ್ಲ, ಡಬಲ್ ಜೆಪರ್ಡಿ. ಒಂದೇ ಅಪರಾಧಕ್ಕಾಗಿ ಒಬ್ಬ ವ್ಯಕ್ತಿಯನ್ನು ಒಂದಕ್ಕಿಂತ ಹೆಚ್ಚು ಬಾರಿ ವಿಚಾರಣೆ ಅಥವಾ ಶಿಕ್ಷೆಗೆ ಒಳಪಡಿಸುವಂತಿಲ್ಲ. ಒಬ್ಬ ವ್ಯಕ್ತಿಯು ಒಂದು ಅಪರಾಧದಲ್ಲಿ ಈಗಾಗಲೇ ದೋಷಿ ಎಂದು ಸಾಬೀತಾದರೆ ಅಥವಾ ನಿರ್ದೋಷಿ ಎಂದು ಸಾಬೀತಾದರೆ, ಅದೇ ಅಪರಾಧಕ್ಕಾಗಿ ಅವನ ವಿರುದ್ಧ ಮತ್ತೆ ಕಾನೂನು ಪ್ರಕ್ರಿಯೆಗಳನ್ನು ನಡೆಸುವಂತಿಲ್ಲ. 3. ಸ್ವಯಂ ದೋಷಾರೋಪಣೆಯಿಂದ ರಕ್ಷಣೆ, ಪ್ರೊಟೆಕ್ಷನ್ ಅಗೇನ್ಸ್ಟ್ ಸೆಲ್ಫ್ ಇನ್ಕ್ರಿಮಿನೇಷನ್. ಯಾವುದೇ ವ್ಯಕ್ತಿಯು ತನಗೆ ತಾನೇ ಸಾಕ್ಷಿಯಾಗಿರಲು ಒತ್ತಾಯಿಸುವಂತಿಲ್ಲ. ಅಪರಾಧಿಯೆಂದು ಆರೋಪಿಸಲ್ಪಟ್ಟ ಯಾವುದೇ ವ್ಯಕ್ತಿಯನ್ನು ತನ್ನ ವಿರುದ್ಧ ಸಾಕ್ಷಿ ಹೇಳುವಂತೆ ಒತ್ತಾಯಿಸುವಂತಿಲ್ಲ. ಈ ಹಕ್ಕು ಯಾವುದೇ ವ್ಯಕ್ತಿ ಪೊಲೀಸ್ ವಿಚಾರಣೆ ಸಮಯದಲ್ಲಿ ಅಥವಾ ನ್ಯಾಯಾಲಯದಲ್ಲಿ ತಪ್ಪೊಪ್ಪಿಕೊಳ್ಳುವಂತೆ ಒತ್ತಾಯಿಸುವುದರಿಂದ ರಕ್ಷಣೆ ನೀಡುತ್ತದೆ. ಈ ನಿಯಮವು ಮೌಖಿಕ ಹೇಳಿಕೆಗಳಿಗೆ ಮಾತ್ರ ಸೀಮಿತವಾಗಿದೆ. ಅಂದರೆ ವ್ಯಕ್ತಿಯನ್ನು ಅವನ ಕೈಬರಹದ ಮಾದರಿ ಸಹಿ ಅಥವಾ ಬಯೋಮೆಟ್ರಿಕ್ಗಳನ್ನು ನೀಡುವಂತೆ ಒತ್ತಾಯಿಸಬಹುದು, ಏಕೆಂದರೆ ಅವುಗಳು ಮೌಖಿಕ ಸಾಕ್ಷಿಗಳಲ್ಲ. ಈ ವಿಧಿ 20 ನಾಗರಿಕರ ಹಕ್ಕುಗಳನ್ನು ರಕ್ಷಿಸಲು ಮತ್ತು ಅವರನ್ನು ಅನಗತ್ಯ ಕಿರುಕುಳದಿಂದ ದೂರವಿಡಲು ಸಂವಿಧಾನವು ಒದಗಿಸಿರುವ ಅತ್ಯಂತ ಪ್ರಮುಖ ಖಾತರಿಗಳಲ್ಲಿ ಒಂದಾಗಿದೆ.